ನಾನು ಗುಣಶೇಖರ್ ಅಂತ.
ಏನಾಯ್ತು ನಿಮಗೆ?
ಅಲ್ಲಿ ಕೋರ್ಟ್ ರೋಡಲ್ಲಿ ಅವನೊಬ್ಬ ಯುವಕ, ಅವನ ಗುರುತು ಪರಿಚಯ ಎಲ್ಲ ನನಗೆ ಸಿಗ್ತದೆ, ತೊಂದರೆ ಇಲ್ಲ. ಅವನು ವಾಮನ್ ಭಯ್ಯ ಬ್ರದರ್ ಅಂತ ಹೇಳಿದ, ಮತ್ತೆ ಹೆಸರು ನನಗೆ ಗೊತ್ತಿಲ್ಲ. ಆತ ಬಂದು ನಾನಲ್ಲಿ ಕಾರಲ್ಲಿದ್ದು ಅಲ್ಲಿ ಈಟು ಉಂಟಂತ ಕೇಳಿ, ನಾನು ಗೊಬ್ಬರ ಉಂಟಂತ, ನಾನು ಕೃಷಿಕ, ಹಾಗೆ ಉಂಟಂತ ಕೆಲವು ಇಲ್ಲ ಅಂತೆಲ್ಲ. ಅಲ್ಲಿಂದ ನಾನು ಇದು ಮಾಡಿ ಬರುವಾಗ, ಏಯ್ ದೆಬ್ಳೆ ಸೂಮಗ ಬೋಮಗ ಅಂತೆಲ್ಲ ಮಾತಾಡಿದ. ಹಾಗೆ ಹಾಗೆಲ್ಲ ಮಾತಾಡಬಾರ್ದು ಅಂತ ಹೇಳ್ಕೊಂಡು ನಾನು ಇಂಥದ್ದೆಲ್ಲ ಮಾತಾಡಬಾರ್ದು. ನಾನು ನಿನ್ನ ತಂದೆ ತಾಯಿ ಇದ್ದಾನೆ, ಅದು ನನಗೆ ಅಂತಲ್ಲ, ಅದು ತಂದೆ ತಾಯಿ ಅಂತ ನಿನಗೂ ತಂದೆ ತಾಯಿ ಇದೆ ಅಂತ ಹೇಳ್ತೀನಿ ಅಷ್ಟೇ. ನಾನು ಬಂದು ಕೂತಾಗ ನನ್ನ ಕಾರ್ ಸೀಟ, ಡ್ರೈವರ್ ಸೀಟಲ್ಲಿರುವ ಕಾರಿಗೆ ಅಡ್ಡ ಬಂದು ಕಾರನ್ನು ಈಗ ಪ್ರೆಸ್ ಮಾಡೋದು CCTVಯಲ್ಲಿ ನಿಮಗೆ ನೋಡ್ಬೋದು ಅದನ್ನೆಲ್ಲ, ಎಲ್ಲ CCTVಯಲ್ಲಿ ನೋಡಿ. ಅದನ್ನು ಅವನು ಬಂದ ಒಂದು ಇದು ಕೋಪ, ಅವನು ರೌದ್ರ ಥರ ಎಲ್ಲ. ಮತ್ತೆ ಬಂದು ನನ್ನ ಇಲ್ಲಿಗೆ ಇದಕ್ಕೆ ಹೊಡೆದ. ಈಗ ಒಳಗಡೆ ನನಗೆ ಕಿವಿ ಬಂದಾದಾಗ ಆಗಿದೆ. ಹೊಡೆದ ಕಡೆಗೆ ನನಗೆ ಹೊಡೆಯುವಾಗ ನನ್ನ ಕೈಯನ್ನು ಹೀಗೆ ಹಿಡ್ಕೊಂಡು, ಅದರ ಮೊದಲೊಂದು ಅವನು ಕೋಪದಲ್ಲಿ ಎಂಥದ್ದೋ ಒಂದು ಈ ಚಾಕುನಂಥದ್ದು ಬಿಸಾಡಿದ್ದಾನೆ. ಇಲ್ಲಿ ನೋಡಿ, ಅದು ನನ್ನ ಕೈಯಿಂದ ಇದು ಸವೆದುಕೊಂಡು ಹೋಗಿದೆ ಅದು. ಮತ್ತೆ ಅದನ್ನು ನಾನು ಹೆಕ್ಕಿಕೊಂಡೆ. ಇವನು ಹೊಡೆಯುವಾಗ ಹೀಗೆ ನಾನು, ನೀನು ಎಂಥದ್ದು ಮನುಷ್ಯನ ರಾಕ್ಷಸನ ಅಂತ ಕೇಳ್ಕೊಂಡಿರೋದು ಅಲ್ಲಿಯೇ ಹೊಡೆದ. ಮತ್ತು ಅವನಿಗೆ ತಾಗಿದ್ದು ಅಂತ ಹೇಳಿದ್ದಾನೆ, ಹೀಗಾಯ್ತು ಅಂತ. ಏನಾಗಲಿಲ್ಲ ಅವನಿಗೆ, ನಾನು ನೋಡಿದ್ದೇನೆ.
ಚೂರಿ ಅವರಲ್ಲೇ ಇದ್ದದ್ದು.
ಚೂರಿ ಅವರು ಒಳಗಡೆ ಬಿಸಾಡಿದ್ದಾನೆ ಕೋಪದಲ್ಲಿ. ಈಗಲೂ ಹೋಗಿದ್ದು ನೋಡಿ, ಇದು ಫಾಸ್ಟದ್ದು ಗೊತ್ತಾಗ್ತದಲ್ಲ ನಿಮಗೆ, ನೋಡಿ. ಅವನು ಮತ್ತೆ ಅವ್ನು ನೋಡಾಗ ಅವನಿಗೆ ಅದೇ ಇದಂತೆ, ಅವರು ಸ್ವಲ್ಪ ಆ ಟೈಪೇ ಮನುಷ್ಯ ಅಂತೆ.
ನೀವೇನ್ ಮಾಡಿದ್ರಿ?
ನನ್ನ ಏಜ್ ಎಂಥದ್ದು, ಅವನ ಮುಂದುಗಡೆ ಅವನ ಆ ದೇಹದ ಅಷ್ಟು ಅಂಥ ಚೌಕಟ್ಟು ಅಂಥ ಬಾಡಿ ಅವನ ಮುಂದ್ಗಡೆ ನಾನು ಎಂಥ ಆತ್ಮರಕ್ಷಣೆ ಮಾಡೋದು? ನಾನು ನಾನು ಡ್ರೈವರ್ ಸೀಟಿಂದ ಇಳ್ದಿಲ್ಲ, ಇಳ್ದಿಲ್ಲ, ಇಳ್ದಿಲ್ಲ.
ನೀವೇನ್ ಮಾಡಿದ್ರಿ? ಏನ್ ಮಾಡಿದ್ರಿ?
ಇಳೀತಿದ್ರೆ ನನ್ನನ್ನು ಅವನು ಕುತ್ತಿಗೆ ಹಿಡಿದು ಕೊಲೆ ಮಾಡಿಬಿಡ್ತಿದ್ದ, ಮರ್ಡ್ರು ಖಂಡಿತ ಆಗ್ತಿತ್ತು ನನ್ನದು. ಅಂಥ ಒಂದು ಸಿಚುವೇಶನ್, ಅಂಥ ಒಂದು ರೌದ್ರಾವತಾರ ಮಾಡಿ ಅಂಥ ಒಂದು ವಾತಾವರಣನೇ ಸೃಷ್ಟಿ ಮಾಡಿಬಿಟ್ಟ ನನಗೆ. ಏನು ಮಾಡೋದು ನಾನು? ಈ ನನಗೆ 70 ವರ್ಷ ಆಯಿತು. ನಾನು ಹಾರ್ಟ್ ಪೇಷಂಟ್, ನನಗೆಲ್ಲ ಸ್ಟಂಟೆಲ್ಲ ಹಾಕಿದೆ. ಅದಲ್ಲದೆ ನಂದು ಆಪ್ರೇಷನನ್ನು ಗಾಲ್ ಬ್ಲಾಡರ್ ಮಾಡಿ ಆಪ್ರೇಷನ್ ಮಾಡಿ ತೆಗೆದಿದ್ದಾರೆ. ನಂದು ಒಂದು ಕಣ್ಣು ಎಲ್ಲ ಆಪ್ರೇಷನ್ ಎಲ್ಲ ಆಗಿದೆ. ಎಲ್ಲ ನನ್ನ ಪರಿಸ್ಥಿತಿ ಸ್ವಲ್ಪ ಈ ಪರಿಸ್ಥಿತಿ. ನಾನು ಮತ್ತು ಹಾರ್ಟ್ ಪೇಷಂಟ್ ಅಂತ ಹೇಳುವಾಗ ಒಂದು ಹಾರ್ಟಿಗೆ ಹೊಡೆಯೋ ಜಾಗ ಕೊಡಿಯಾಗ ಒಂದು
ಅಂದ್ರೆ ಆ ವ್ಯಕ್ತಿಯ ಬಗ್ಗೆ ನಿಮಗೆ ಮೊದಲು ಗೊತ್ತಿತ್ತ?
ನನಗೆ ಇಲ್ಲ ಇಲ್ಲ ಇಲ್ಲ, ವ್ಯಕ್ತಿ ಬಗ್ಗೆ ಪರಿಚಯ ಇಲ್ಲ.
ಪರಿಚಯ ಇಲ್ಲ? ಆ ವ್ಯಕ್ತಿ ಬಗ್ಗೆ ಪರಿಚಯ ಇಲ್ಲ.
ಮತ್ತೆ ನಾನು ಕೇಳಿದಾಗ ಹೇಳಿದರು, ಅವ ಒಬ್ಬ ಹುಚ್ಚ, ಅವನಿಗೆ ಇದೇ ಕೆಲಸ ಅಂತ ಹೇಳಿದರು. ನನಗೆ ಅವನಂಥ ಅವನು ಮತ್ತೆ ನನಗೆ ಅಲ್ಲಿ ಇದ್ದ
ಕೊನೆಗೆ ಏನಾಯ್ತು? ಯಾರಾದ್ರೂ ಬಿಡಿಸಿದ್ರ ನಿಮ್ಮನ್ನು? ಅಕ್ಕಪಕ್ಕ ಬಿಡಿಸ್ಲಿಕ್ಕೆ ಬಂದ್ರು?
ಈ ನಾನು ಬಿಡಿಸಲಿಕ್ಕೆ ನಾನು ಕಾರು ಒಳಗಡೆ ಇದ್ದೇನಲ್ಲ, ನಾನು ಏನು ಇದಿಲ್ಲ, ಅಲ್ಲಿ ನೋಡ್ಬೋದು, CCTVಯಲ್ಲಿ ಕಾಣ್ತದಲ್ಲ, ನಾನು ಕಾರಿಂದ ಇಳ್ದಿಲ್ಲ, ನಾನು ಒಳಗೇನೆ ಇದ್ದೆ.
ಹೌದು. ಒಳಗೆ ಇದೆ.
ಮತ್ತೆ ನಾನು ನನ್ನ ಅವನು ಇದು ಮಾಡುವಾಗ ನಾನು ಆತ್ಮರಕ್ಷಣೆ ಇಳಿಯೋಕೆ ಅನ್ವಯ ಮಾಡಿದೆ, ಆಗಲಿಲ್ಲ. ಮತ್ತು ನಾನು ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಬಂದುಬಿಟ್ಟೆ. ನನಗೆ ಭಯ ಹುಟ್ಟಿದ್ದು ಹೋಯಿತು, ಯಾಕಂದರೆ ನನ್ನ ಫ್ಯಾಮಿಲಿಗೂ ಥ್ರೆಟ್ ಕೊಟ್ಬಿಟ್ರು, ಅನ್ಫಂಡಮೆಂಟ್ ವರ್ಡ್ಸ್ ಯೂಸ್ ಮಾಡಿದರು, ಕೊಳ್ಳದೆ ಇರೋದಿಲ್ಲ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ, ಆ ರೀತಿಯೆಲ್ಲ ಮಾತು ಬರುವಾಗ ನನಗೆ ಹೆದರಿಕೆ ಆಯಿತು. ನಾನು ಭಯದಿಂದ ಓಡಿಕೊಂಡು, ನಾನು ಬದುಕಿದರೆ ನನ್ನ ಬಡ ಜೀವ ಒಂದು ಬದುಕಲಿ ಅಂತೇಳಿ ಅಲ್ಲಿಂದ ಓಡಿಕೊಂಡೇ ಬಂದೆ ನಾನು. ಬಂದು ಅಂದರೆ ನಾನು ಕಾರಲ್ಲೇ ಬಂದು, ನನ್ನ ವ್ಯಾನಲ್ಲಿ ಬಂದುಬಿಟ್ಟೆ.
ಓಡ್ಕೊಂಡು ಬಂದ್ರು.
ಬಂದುಬಿಟ್ಟು ಇಲ್ಲಿ ಯಾವುದು ಈ ಎಮರ್ಜೆನ್ಸಿ ವಾರ್ಡಿಗೆ ಬಂದೆ. ಇಲ್ಲಿ ನಾನೇ ಬಂದೆ, ನಾನು ಬಂದೆ.
ನೀವೇ ಡೈರೆಕ್ಟ್ ನೀವೇ ಬಂದ್ರೆ ಅಲ್ಲಿಂದ?
ಆದರೆ ಅವನ ಗುರುತು ಪರಿಚಯ ನಾನು ಖಂಡಿತ ಹೇಳ್ತೇನೆ, ಮುಖ ಪರಿಚಯ ನನಗೆ ಚೆನ್ನಾಗಿ ಸಿಕ್ಕಿದೆ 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 ಸಿಕ್ಕಿದೆ.
ಸಿಕ್ಕಿದೆ.
ಆದರೆ ಇಂಥದ್ದೇ ನನಗೆ ಭಯ ಆಯಿತು.
Infinity, then what about the f of x? Minus infinity only. As infinity.
Vivekananda ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ CET, NEET, JEE, KVPY, CA foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ: ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Email ss016puc@gmail.com. Website www.vivekanandapuc.com.